ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ತುಟ್ಟಿ ಭತ್ಯೆ ದರಗಳು ಪರಿಷ್ಕರಣೆ ಆಗಿರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಎಷ್ಟು ಪರ್ಸೆಂಟೇಜ್ ಹೆಚ್ಚಳ ಆಗಿರುವಂತದ್ದಾಗಿದೆ ಮತ್ತು ಯಾವ ಒಂದು ಮೂಲ ವೇತನಕ್ಕೆ ಎಷ್ಟು ಹೆಚ್ಚಳವಾಗಿರುವಂತಹ ತುಟ್ಟಿ ಭತ್ಯೆ ಹಣ ದೊರೆಯುವಂತದ್ದಾಗಿದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂತಹ ವಿಡಿಯೋವನ್ನು ವೀಕ್ಷಿಸಿ. ಕರ್ನಾಟಕ ಸರ್ಕಾರದ ನಡವಳಿಗಳು ವಿಷಯ ತುಟ್ಟಿ ಭತ್ಯೆ ದರಗಳ ಪರಿಷ್ಕರಣೆ ಆದೇಶ ಇರುವಂತದ್ದಾಗಿದೆ. ಇಲ್ಲಿ ಓದಲಾಗಿರುವಂತಹ ಅಂಶಗಳನ್ನು ಕೊಟ್ಟಿರುವಂತದ್ದಾಗಿದೆ. ಸರ್ಕಾರದ ಆದೇಶ ಸಂಖ್ಯೆ ಇರುವಂತದ್ದು IE 8 SRP 2025, Bengaluru, ದಿನಾಂಕ 7 ಮೇ 2025, 7 ಮೇ 2025ರಂದು ಈ ಒಂದು ಸರ್ಕಾರದ ಆದೇಶ ಆಗಿರುವಂತದ್ದಾಗಿದೆ. 2024ರ ಪರಿಷ್ಕೃತ ವೇತನ ಶ್ರೇಣಿಗಳಲ್ಲಿ ವೇತನಗಳನ್ನು ಪಡೆಯುತ್ತಿರುವ ರಾಜ್ಯ ಸರ್ಕಾರಿ ನೌಕರರುಗಳಿಗೆ 1ನೇ ಜನವರಿ 2025ರಿಂದ ಜಾರಿಗೆ ಬರುವಂತೆ ತುಟ್ಟಿ ಭತ್ಯೆಯ ದರಗಳನ್ನು ಪ್ರಸ್ತುತ ಮೂಲ ವೇತನದ ಶೇಕಡ 10.75ರಿಂದ ಶೇಕಡ 12.25ಕ್ಕೆ ಪರಿಷ್ಕರಿಸಿ ಮಂಜೂರು ಮಾಡಲು ಸರ್ಕಾರವು ಹರ್ಷಿಸುತ್ತದೆ. ಪರಿಷ್ಕರಿಸಿರುವಂತಹ ಆದೇಶ ಹೊರಡಿಸಿರುವಂತದ್ದಾಗಿದೆ. ಯಾವಾಗಿನಿಂದ ಅಂತ ಹೇಳಿದಾಗ 1 ಜನವರಿ 2025ರಿಂದ ಅನ್ವಯವಾಗುವಂತೆ ಆದೇಶ ಹೊರಡಿಸಿರುವಂತದ್ದಾಗಿದೆ. ಪ್ರಸ್ತುತ ಇರುವಂತದ್ದು ಶೇಕಡ 10.75 ಇರುವಂತದ್ದಾಗಿತ್ತು. ಈಗ ಪರಿಷ್ಕರಿಸಿದ ನಂತರ ಶೇಕಡ 12.25ಕ್ಕೆ ಪರಿಷ್ಕರಿಸಿ ಮಂಜೂರಾತಿ ಮಾಡಿರುವಂತಹ ಆದೇಶ ಇದಾಗಿರುವಂತದ್ದಾಗಿದೆ. ಇದಕ್ಕೆ ಸಂಬಂಧಿಸಿದಂತೆ ಹಲವಾರು ಅಂಶಗಳನ್ನ ಇಲ್ಲಿ ಆದೇಶದಲ್ಲಿ ಒಳಗೊಂಡಿರುವಂತದನ್ನ ನಾವು ಗಮನಿಸುವಂತದ್ದಾಗಿರ್ತದೆ. ಇಲ್ಲಿ ತುಟ್ಟಿ ಭತ್ಯೆ ಜನವರಿಯಿಂದ ಅನ್ವಯವಾಗುವಂತೆ ನಗದು ರೂಪದಲ್ಲಿ ಒಂದು ಸಂದಾಯ ಮಾಡುವಂತದ್ದು ಸಹ ಆಗಿರುವಂತದ್ದಾಗಿದೆ. ಇಲ್ಲಿ ಇನ್ನಿತರ ಅಂಶಗಳು ಈ ಒಂದು ಆದೇಶದಲ್ಲಿರುವಂತದ್ದಾಗಿದೆ. ಇನ್ನು ತುಟ್ಟಿ ಭತ್ಯೆ ಬಾಕಿ ಮೊತ್ತವನ್ನು 2025ರ ಮೇ ಮಾಹೆ ವೇತನ ಬಟವಾಟೆಗೂ ಮೊದಲು ಪಾವತಿ ಮಾಡತಕ್ಕದಿಲ್ಲ. ಮೇ ಸ್ಯಾಲರಿ ಆದ ನಂತರ ಪಾವತಿ ಮಾಡಬೇಕಾಗಿರುವಂತದ್ದು ಆದೇಶ ಹೊರಡಿಸಿರುವಂತದ್ದಾಗಿರ್ತದೆ. ಈ ರೀತಿಯಾಗಿ ಈ ಒಂದು ಹೆಚ್ಚಳ ಆಗಿರುವಂತಹ ಆದೇಶ ಆಗಿರುವಂತದ್ದಾಗಿದೆ. ಇನ್ನು ಪ್ರತಿ ಮೂಲ ವೇತನಕ್ಕೆ ಎಷ್ಟು ಪ್ರಮಾಣದಲ್ಲಿ ಹೆಚ್ಚಳ ಆಗುತ್ತೆ ಅನ್ನೋದನ್ನ ನೋಡ್ಕೊಂಡು ಬರೋಣ. ಇಲ್ಲಿ ತುಟ್ಟಿ ಭತ್ಯೆ ದರ ಪ್ರಸ್ತುತ ಹೆಚ್ಚಳ ಆಗಿರುವಂತದ್ದು 10.75ರಿಂದ 12.25ಕ್ಕೆ ಹೆಚ್ಚಳ ಆಗಿರೋದ್ರಿಂದ ಶೇಕಡ 1.5ರಷ್ಟು ಹೆಚ್ಚಳ ಆಗಿರುವಂತದ್ದಾಗಿರ್ತದೆ. ಇಲ್ಲಿ ಪ್ರತಿಯೊಂದು ಮೂಲ ವೇತನಕ್ಕೂ ಸಹ ಎಷ್ಟು ಈ ಒಂದು 1.5 ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ ಹೆಚ್ಚಳ ಆಗುತ್ತೆ ಅಂತ ಹೇಳಿ ನೋಡಿದಾಗ 27,000 ಮೂಲ ವೇತನಕ್ಕೆ ಈಗ ಹಿಂದಿನ ಒಂದು ತುಟ್ಟಿ ಭತ್ಯೆ ದರ 10.75 ಇದ್ದಾಗ 2,903 ರೂಪಾಯಿ ದೊರೆಯುವಂತದ್ದಾಗಿರ್ತದೆ. ಈಗ 1.5 ಹೆಚ್ಚಳ ಆದ ನಂತರ 405 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಇದು ಸೇರಿಸಿ ಪ್ರಸ್ತುತ ತುಟ್ಟಿ ಭತ್ಯೆ ಎಷ್ಟಾಗುವಂತದ್ದು 3,308 ಟೋಟಲ್ ತುಟ್ಟಿ ಭತ್ಯೆ ಆಗಿರುವಂತದ್ದು. ಹೆಚ್ಚಳ ಆಗಿರುವಂತದ್ದು 405 ರೂಪಾಯಿ 27,000 ಬೇಸಿಕ್ಗೆ. ಇನ್ನು ಮನೆ ಬಾಡಿಗೆ ಭತ್ಯೆ ಶೇಕಡ 7.5 ಕ್ಯಾಲ್ಕುಲೇಷನ್ ಮಾಡ್ಕೊಂಡಾಗ 2025 ಆಗುವಂತದ್ದಾಗಿರ್ತದೆ. ಇನ್ನು ಬೇರೆ ಬೇರೆ ರೀತಿಯಾಗಿರುವಂತಹ HRA ಇರುವಂತವರು ಅದನ್ನ ಹಾಕಿ ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದು.
ಇಲ್ಲಿ ಮೆಡಿಕಲ್ ಅಲೋನ್ಸು, ಅದರ್ ಅಲೋನ್ಸು ಯಾವ್ದಾವ್ದು ಬರ್ತಾ ಇರ್ತದೋ ಅದನ್ನ ಇಲ್ಲಿ ಸೇರಿಸ್ಕೊಳ್ಬಹುದಾಗಿರುವಂತದ್ದಾಗಿದೆ. ಇಲ್ಲಿ ಕೇವಲ ನಾವು ಇದನ್ನ ನೋಡ್ಕೊಳ್ಳುವುದಕ್ಕಾಗಿ ಟೋಟಲ್ ಮಾಡ್ಕೊಂಡಿರುವಂತದ್ದು ಅಷ್ಟಾಗಿರುವಂತದ್ದಾಗಿದೆ. ನಿಮ್ಗೆ ಯಾವ ಒಂದು ಅಲೋನ್ಸ್ ಬರ್ತದೆ ಆ ಅಲೋನ್ಸ್ ಗಳನ್ನೆಲ್ಲ ಸೇರಿಸಿ ಮತ್ತು ಮನೆ ಬಾಡಿಗೆ ಭತ್ಯೆ ಹೆಚ್ಚಳವಾಗಿದ್ದಲ್ಲಿ ಹೆಚ್ಚಿಗೆ ಇರುವಂತದನ್ನ ಸೇರಿಸಿಕೊಂಡು ಕ್ಯಾಲ್ಕುಲೇಷನ್ ಮಾಡ್ಕೊಳ್ಬಹುದು. ಇನ್ನು 27,650 ಮೂಲ ವೇತನಕ್ಕೆ 415 ರೂಪಾಯಿ ಹೆಚ್ಚಳ ಆಗುವಂಥದ್ದು. 28,300 ಮೂಲ ವೇತನಕ್ಕೆ 425 ರೂಪಾಯಿ ಹೆಚ್ಚಳ ಆಗುವಂಥದ್ದು. 28,950 ಮೂಲ ವೇತನ ಪಡೆಯುವವರಿಗೆ 434 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. ಇನ್ನು 29,600 ಮೂಲ ವೇತನ ಪಡೆಯುವವರಿಗೆ 444 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿರ್ತದೆ. 30,325 ಮೂಲ ವೇತನ ಪಡೆಯುವವರಿಗೆ 455 ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು 31,050 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 466 ರೂಪಾಯಿ ಹೆಚ್ಚಳ ಆಗುವಂಥದ್ದು. 31,775 ಮೂಲ ವೇತನಕ್ಕೆ 477 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. 32,500 ಮೂಲ ವೇತನಕ್ಕೆ 488 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಇನ್ನು 33,300 ಮೂಲ ವೇತನಕ್ಕೆ 500 ರೂಪಾಯಿ ಒಂದು ಹೆಚ್ಚಳ ಆಗುವಂಥದ್ದು ಆಗಿದೆ. ಇನ್ನು 34,100 ಮೂಲ ವೇತನಕ್ಕೆ 512 ರೂಪಾಯಿ, 34,900 ಮೂಲ ವೇತನಕ್ಕೆ 524 ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು 35,700 ಮೂಲ ವೇತನ ಪಡೆಯುವವರಿಗೆ 536 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. 36,600 ಮೂಲ ವೇತನ ಪಡೆಯುವವರಿಗೆ 549 ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು 37,500 ಮೂಲ ವೇತನ ಪಡೆಯುವವರಿಗೆ 563 ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು 38,400 ಮೂಲ ವೇತನ ಪಡೆಯುವವರಿಗೆ 576 ರೂಪಾಯಿ ಹೆಚ್ಚಳ ಆಗುವಂಥದ್ದು. 39,300 ಮೂಲ ವೇತನ ಪಡೆಯುವವರಿಗೆ 590 ರೂಪಾಯಿ ಹೆಚ್ಚಳ ಆಗುವಂಥದ್ದು. 40,300 ಮೂಲ ವೇತನ ಪಡೆಯುವವರಿಗೆ 605 ರೂಪಾಯಿ ಹೆಚ್ಚಳ ಆಗುವಂಥದ್ದು. 41,300 ಮೂಲ ವೇತನ ಪಡೆಯುವವರಿಗೆ 620 ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು 42,300 ಮೂಲ ವೇತನ ಪಡೆಯುವವರಿಗೆ 635 ರೂಪಾಯಿ ಹೆಚ್ಚಳ ಆಗುವಂಥದ್ದು ಆಗಿದೆ. ಇನ್ನು 43,300 ಮೂಲ ವೇತನ ಪಡೆಯುವವರಿಗೆ 650 ರೂಪಾಯಿ ಹೆಚ್ಚಳ ಆಗುವಂಥದ್ದು. 44,425 ಮೂಲ ವೇತನ ಪಡೆಯುವವರಿಗೆ 666 ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು 45,550 ಮೂಲ ವೇತನ ಪಡೆಯುವವರಿಗೆ 683 ರೂಪಾಯಿ ಹೆಚ್ಚಳ ಆಗುವಂಥದ್ದಾಗಿದೆ. 46,675 ಮೂಲ ವೇತನ ಪಡೆಯುವವರಿಗೆ 700 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. 47,800 ಮೂಲ ವೇತನ ಪಡೆಯುವವರಿಗೆ 717 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಇನ್ನು 49,050 ಮೂಲ ವೇತನ ಪಡೆಯುವವರಿಗೆ 736 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. 50,300 ಮೂಲ ವೇತನ ಪಡೆಯುವವರಿಗೆ 755 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. 51,550 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 773 ರೂಪಾಯಿ ಹೆಚ್ಚಳ ಆಗುವಂಥದ್ದು. 52,800 ಮೂಲ ವೇತನ ಪಡೆಯುವವರಿಗೆ 792 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. 54,175 ಮೂಲ ವೇತನ ಪಡೆಯುವವರಿಗೆ 813 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಇನ್ನು 55,550 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 833 ರೂಪಾಯಿ, 56,925 ಮೂಲ ವೇತನ ಪಡೆಯುವವರಿಗೆ 854 ರೂಪಾಯಿ, 58,300 ಮೂಲ ವೇತನ ಪಡೆಯುವವರಿಗೆ 875 ರೂಪಾಯಿ, 59,800 ಮೂಲ ವೇತನ ಪಡೆಯುವವರಿಗೆ 897 ರೂಪಾಯಿ, 61,300 ಮೂಲ ವೇತನ ಪಡೆಯುವವರಿಗೆ 920 ರೂಪಾಯಿ, 62,800 ಮೂಲ ವೇತನ ಪಡೆಯುವವರಿಗೆ 942 ರೂಪಾಯಿ, 64,300 ಮೂಲ ವೇತನ ಪಡೆಯುವವರಿಗೆ 965 ರೂಪಾಯಿ, 65,950 ಮೂಲ ವೇತನ ಪಡೆಯುವವರಿಗೆ 989 ರೂಪಾಯಿ, ಇನ್ನು 67,600 ಮೂಲ ವೇತನ ಪಡೆಯುವವರಿಗೆ 1,014 ರೂಪಾಯಿ, ಇನ್ನು 69,250 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 1,039 ರೂಪಾಯಿ. ಇನ್ನು 70,900 ಮೂಲ ವೇತನ ಪಡೆಯುವವರಿಗೆ 1,064 ರೂಪಾಯಿ. 72,550 ಮೂಲ ವೇತನ ಪಡೆಯುವವರಿಗೆ 1,088 ರೂಪಾಯಿ. 74,200 ಮೂಲ ವೇತನ ಪಡೆಯುವವರಿಗೆ 1,113 ರೂಪಾಯಿ. ಇನ್ನು 76,100 ಮೂಲ ವೇತನ ಪಡೆಯುವವರಿಗೆ 1,142 ರೂಪಾಯಿ. ಇನ್ನು 78,000 ಮೂಲ ವೇತನ ಪಡೆಯುವವರಿಗೆ 1,170 ರೂಪಾಯಿ. 79,900 ಮೂಲ ವೇತನ ಪಡೆಯುವವರಿಗೆ 1,199 ರೂಪಾಯಿ. 81,800 ಮೂಲ ವೇತನ ಪಡೆಯುವವರಿಗೆ 1,227 ರೂಪಾಯಿ ಹೆಚ್ಚಳ ಆಗುವಂಥದ್ದು. ಇನ್ನು 83,700 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 1,256 ರೂಪಾಯಿ. ಇನ್ನು 85,600 ಮೂಲ ವೇತನ ಪಡೆಯುವವರಿಗೆ 1,284 ರೂಪಾಯಿ. 87,900 ಮೂಲ ವೇತನ ಪಡೆಯುವವರಿಗೆ 1,319 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಇನ್ನು 90,200 ಮೂಲ ವೇತನ ಪಡೆಯುವವರಿಗೆ 1,353 ರೂಪಾಯಿ ಹೆಚ್ಚಳ ಆಗುವಂಥದ್ದು. 92,500 ಮೂಲ ವೇತನ ಪಡೆಯುವವರಿಗೆ 1,388 ರೂಪಾಯಿ. 94,800 ಮೂಲ ವೇತನ ಪಡೆಯುವವರಿಗೆ 1,422 ರೂಪಾಯಿ. 97,100 ಮೂಲ ವೇತನ ಪಡೆಯುವವರಿಗೆ 1,457 ರೂಪಾಯಿ. 99,400 ಮೂಲ ವೇತನ ಪಡೆಯುವವರಿಗೆ 1,471 ರೂಪಾಯಿ. 1,02,100 ಮೂಲ ವೇತನ ಪಡೆಯುವವರಿಗೆ 1,532 ರೂಪಾಯಿ. 1,04,800 ಮೂಲ ವೇತನ ಪಡೆಯುವವರಿಗೆ 1,572 ರೂಪಾಯಿ. 1,07,500 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 1,613 ರೂಪಾಯಿ. ಇನ್ನು 1,10,200 ಮೂಲ ವೇತನ ಪಡೆಯುವವರಿಗೆ 1,653 ರೂಪಾಯಿ. 1,12,900 ಮೂಲ ವೇತನ ಪಡೆಯುವವರಿಗೆ 1,694 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಇನ್ನು 1,15,600 ಮೂಲ ವೇತನ ಪಡೆಯುವವರಿಗೆ 1,734 ರೂಪಾಯಿ. 1,18,700 ಮೂಲ ವೇತನ ಪಡೆಯುವವರಿಗೆ 1,781 ರೂಪಾಯಿ. 1,21,800 ಮೂಲ ವೇತನ ಪಡೆಯುವವರಿಗೆ 1,827 ರೂಪಾಯಿ ಹೆಚ್ಚಳ ಆಗುವಂಥದ್ದು. 1,24,900 ಮೂಲ ವೇತನ ಪಡೆಯುವವರಿಗೆ 1,874 ರೂಪಾಯಿ ಹೆಚ್ಚಳ ಆಗುವಂಥದ್ದು. 1,28,000 ಮೂಲ ವೇತನ ಪಡೆಯುವವರಿಗೆ 1,920 ರೂಪಾಯಿ ಹೆಚ್ಚಳ ಆಗುವಂಥದ್ದು. 1,31,100 ಮೂಲ ವೇತನ ಪಡೆಯುವವರಿಗೆ 1,967 ರೂಪಾಯಿ. 1,34,200 ಮೂಲ ವೇತನ ಪಡೆಯುವವರಿಗೆ 2,013 ರೂಪಾಯಿ. 1,37,700 ಮೂಲ ವೇತನ ಪಡೆಯುವವರಿಗೆ 2,066 ರೂಪಾಯಿ. 1,41,200 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 2,118 ರೂಪಾಯಿ. 1,44,700 ಮೂಲ ವೇತನ ಪಡೆಯುವವರಿಗೆ 2,171 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಇನ್ನು 1,48,200 ಮೂಲ ವೇತನ ಪಡೆಯುವವರಿಗೆ 2,223 ರೂಪಾಯಿ. 1,51,700 ಮೂಲ ವೇತನ ಪಡೆಯುವವರಿಗೆ 2,276 ರೂಪಾಯಿ. 1,55,200 ಮೂಲ ವೇತನ ಪಡೆಯುವವರಿಗೆ 2,328 ರೂಪಾಯಿ. 1,59,200 ಮೂಲ ವೇತನ ಪಡೆಯುವವರಿಗೆ 2,388 ರೂಪಾಯಿ. 1,63,200 ಮೂಲ ವೇತನ ಪಡೆಯುವವರಿಗೆ 2,448 ರೂಪಾಯಿ. 1,67,200 ಮೂಲ ವೇತನ ಪಡೆಯುವವರಿಗೆ 508 ರೂಪಾಯಿ. ಇನ್ನು 1,71,200 ಮೂಲ ವೇತನ ಪಡೆಯುವವರಿಗೆ 2,568 ರೂಪಾಯಿ. 1,75,200 ಮೂಲ ವೇತನ ಪಡೆಯುವವರಿಗೆ 2,628 ರೂಪಾಯಿ. ಇನ್ನು 1,78,200 ಮೂಲ ವೇತನ ಪಡೆಯುವವರಿಗೆ 2,673 ರೂಪಾಯಿ. 1,83,700 ಮೂಲ ವೇತನ ಪಡೆಯುವವರಿಗೆ 2,756 ರೂಪಾಯಿ. ಇನ್ನು 1,88,200 ಮೂಲ ವೇತನ ಪಡೆಯುವವರಿಗೆ 2,823 ರೂಪಾಯಿ. 1,92,700 ಮೂಲ ವೇತನ ಪಡೆಯುವವರಿಗೆ 2,891 ರೂಪಾಯಿ. 1,97,200 ಮೂಲ ವೇತನ ಪಡೆಯುವವರಿಗೆ 2,958 ರೂಪಾಯಿ. 2,01,700 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 3,026 ರೂಪಾಯಿ. 2,06,200 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 3,093 ರೂಪಾಯಿ. 2,11,200 ಮೂಲ ವೇತನ ಪಡೆಯುವವರಿಗೆ 3,168 ರೂಪಾಯಿ. 2,16,200 ಮೂಲ ವೇತನ ಪಡೆಯುವವರಿಗೆ 3,243 ರೂಪಾಯಿ. 2,21,200 ಮೂಲ ವೇತನ ಪಡೆಯುವವರಿಗೆ 3,318 ರೂಪಾಯಿ. 2,26,200 ಮೂಲ ವೇತನ ಪಡೆಯುವವರಿಗೆ 3,393 ರೂಪಾಯಿ. 2,31,200 ಮೂಲ ವೇತನ ಪಡೆಯುವವರಿಗೆ 3,468 ರೂಪಾಯಿ. 2,36,200 ಮೂಲ ವೇತನ ಪಡೆಯುವವರಿಗೆ 3,543 ರೂಪಾಯಿ. 2,41,200 ರೂಪಾಯಿ ಮೂಲ ವೇತನ ಪಡೆಯುವವರಿಗೆ 3,618 ರೂಪಾಯಿ ದೊರೆಯುವಂತದ್ದಾಗಿದೆ. ಹೀಗೆ ಈ ಒಂದು ತುಟ್ಟಿ ಭತ್ಯೆ ದರ ಪರಿಷ್ಕರಣೆ ನಂತರ ಶೇಕಡ 1.5ರಷ್ಟು ಹೆಚ್ಚಳ ಆಗಿರುವಂತಹ ಸಂದರ್ಭದಲ್ಲಿ ಕನಿಷ್ಠ 405 ರೂಪಾಯಿ ಹೆಚ್ಚಳ ಆಗುವಂತದ್ದಾಗಿದೆ. ಮತ್ತೆ ಗರಿಷ್ಠ ತುಟ್ಟಿ ಭತ್ಯೆ ದರ ಹೆಚ್ಚಳ ಆಗಿದ್ದಾಗ ಆಗುವಂತ ಅಮೌಂಟ್ ಎಷ್ಟು ಅಂದಾಗ 3,618 ರೂಪಾಯಿ ಈ ಒಂದು ಬೇಸಿಗೆ 2,41,200 ಬೇಸಿಗೆ ಹೆಚ್ಚಳ ಆಗುವಂತದ್ದು ಆಗಿದೆ. ಈ ರೀತಿಯಾಗಿ ಈ ಒಂದು ತುಟ್ಟಿ ಭತ್ಯೆ ದರ ಪರಿಷ್ಕರಣೆ ನಂತರ ಬರುವಂತಹ ಒಂದು ಲೆಕ್ಕಾಚಾರವನ್ನು ನಾವಿಲ್ಲಿ ನೋಡ್ಕೊಂಡು ಬಂದಿರುವಂತದ್ದಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ತುಟ್ಟಿ ಭತ್ಯೆ ಪರಿಷ್ಕರಣೆಯ ಒಂದು ಟೇಬಲ್ ನ PDF ಅನ್ನು ಸಹ ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇವೆ, ಕ್ಲಿಕ್ ಮಾಡಿ ಡೌನ್ಲೋಡ್ ಸಹ ಮಾಡ್ಕೊಳ್ಬಹುದಾಗಿರುವಂತದ್ದಾಗಿದೆ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.